ಇನ್ನು ವಾಲ್ಮೀಕಿ ನಿಗಮಕ್ಕೆ ಸಂಬಂಧಪಟ್ಟ ಹಾಗಿನ ಭ್ರಷ್ಟಾಚಾರದ ರಹಸ್ಯ ಬಗೆದಷ್ಟು ಬಯಲಾಗ್ತಾ ಇದ್ದು, ಹಗರಣಕ್ಕೆ ಇದೀಗ ಮತ್ತೊಂದು ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ತೊಂಬತ್ನಾಲ್ಕು ಕೋಟಿ ಹಣದಲ್ಲಿ ಇಪ್ಪತ್ತು ಕೋಟಿ ಹಣವನ್ನ ಬಳ್ಳಾರಿಯ ಲೋಕಸಭಾ ಚುನಾವಣೆಗೆ ಖರ್ಚು ಮಾಡಿರುವ ಬಗ್ಗೆ ಮಾಹಿತಿ ಸಿಕ್ಕಿದೆ. ಹೀಗಾಗಿ ಇಡಿ ಅಧಿಕಾರಿಗಳು ತನಿಖೆಯನ್ನ ಮತ್ತಷ್ಟು ಚುರುಕುಗೊಳಿಸ್ತಾ ಇದ್ದಾರೆ.
ಟ್ವಿಸ್ಟ್, ರಣರೋಚಕ ಟ್ವಿಸ್ಟ್. ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಿಕ್ತು ಬೆಚ್ಚಿ ಬೀಳಿಸುವಂತ ಟ್ವಿಸ್ಟ್. ಒಂದ್ ಕಡೆ ಚುರುಕುಗೊಂಡ ತನಿಖೆ, ಮತ್ತೊಂದು ಕಡೆ ಆರೋಪಿಗಳಿಗಾಗಿ ಮುಂದುವರಿದ ಬೇಟೆ. ನೂರ ಎಂಬತ್ತೇಳು ಕೋಟಿ ಹಣದಲ್ಲಿ ತೊಂಬತ್ನಾಲ್ಕು ಕೋಟಿಯನ್ನ ಸಲೀಸಾಗಿ ಸ್ವಾಹ ಮಾಡಿದವರ ಬೆಂಡೆತ್ತೋಕೆ ಮುಂದಾದ ಇಡಿಗೆ ಇದೀಗ ಮತ್ತೊಂದು ರಹಸ್ಯ ಗೊತ್ತಾಗಿದೆ. ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನೇ ಸೃಷ್ಟಿಸುವಂತ ವಿಷಯ ಸ್ಫೋಟವಾಗಿದ್ದು, ಹಗರಣದ ಹಿಂದೆ ರಾಜಕೀಯ ಲಾಭದ ನೆರಳು ಗೋಚರವಾಗ್ತಿದೆ. ತೊಂಬತ್ನಾಲ್ಕು ಕೋಟಿ ಗುಳುಂ, ಇಪ್ಪತ್ತು ಪಾಯಿಂಟ್ ಒಂದು ಒಂಬತ್ತು ಕೋಟಿ ಎಲೆಕ್ಷನ್ಗೆ ಬಳಕೆ. ಬಳ್ಳಾರಿ ಲೋಕಸಭಾ ಚುನಾವಣಾ ಖರ್ಚಿಗೆ ಇಪ್ಪತ್ತು ಪಾಯಿಂಟ್ ಒಂದು ಸೊನ್ನೆ ಕೋಟಿ. ಹೌದು, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಕೇಳಿ ಬರ್ತಿರೋ ಆರೋಪ ನೋಡಿದ್ರೆ ಎಂಥವರು ಶಾಕ್ ಆಗ್ಬೇಕು. ಬಳ್ಳಾರಿ ಲೋಕಸಭೆ ಚುನಾವಣೆಯಲ್ಲಿ ಅಭ್ಯರ್ಥಿಯನ್ನ ಗೆಲ್ಲಿಸೋಕೆ ವಾಲ್ಮೀಕಿ ನಿಗಮದ ಹಣ ಹೋಗಿರೋ ಮಾಹಿತಿ ಇದೆ. ತೊಂಬತ್ನಾಲ್ಕು ಕೋಟಿ ಹಣದಲ್ಲಿ ಇಪ್ಪತ್ತು ಪಾಯಿಂಟ್ ಒಂದು ಒಂಬತ್ತು ಕೋಟಿ ಹಣವನ್ನ ಬಳ್ಳಾರಿ ಲೋಕಸಭಾ ಚುನಾವಣೆಯಲ್ಲಿ ಬಳಕೆ ಮಾಡಲಾಗಿದೆ ಅಂತ ನಾಗೇಂದ್ರ ಆಪ್ತರೇ ಹೇಳಿಕೆ ಕೊಟ್ಟಿದ್ದಾರಂತೆ. ಲೋಕಸಭೆ ಚುನಾವಣೆಯಲ್ಲಿ ನಿಗಮದ ಹಣ ಬಳಕೆಯಾಗಿರೋ ಬಗ್ಗೆ ನಾಗೇಂದ್ರ ಮನೆಯಲ್ಲಿ ದಾಳಿಯ ವೇಳೆ ಮಹತ್ವದ ದಾಖಲೆ ಹಾಗೂ ಡಿಜಿಟಲ್ ಸಾಕ್ಷ್ಯಗಳು ಕೂಡ ಪತ್ತೆಯಾಗಿವೆ. ಮಾಜಿ ಸಚಿವ ಬಿ ನಾಗೇಂದ್ರ ಮುಂದೆ ಇದೇ ಸಾಕ್ಷ್ಯಗಳನ್ನೇ ಮುಂದಿಟ್ಟು ವಿಚಾರಣೆ ಮಾಡಿದಾಗ ತಪ್ಪೊಪ್ಪಿಕೊಂಡಿದ್ದಾರೆ ಅನ್ನೋ ಮಾಹಿತಿಯೂ ಸಿಕ್ಕಿದ್ದಾರೆ. ಹೀಗಾಗಿ ಇಡಿ ಇಕ್ಕಳದಲ್ಲಿರೋ ಬಿ ನಾಗೇಂದ್ರಗೆ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಹಗರಣ ನಡೆದಿದ್ದಕ್ಕೂ ಲೋಕಸಭೆ ಚುನಾವಣೆಗೂ ಲಿಂಕ್ ತಾಳೆ ಮಾಡಿದಾಗ ಒಂದೇ ರೀತಿಯ ಟೈಮ್ ಲೈನ್ ಕೂಡ ಇದೆ. ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ತೊಂಬತ್ನಾಲ್ಕು ಕೋಟಿ ಹಣ ವರ್ಗಾವಣೆಯಾಗುತ್ತೆ. ಮೂರು ತಿಂಗಳಲ್ಲಿ ಹದಿನೆಂಟು ನಕಲಿ ಖಾತೆಗಳಿಗೆ ತೊಂಬತ್ನಾಲ್ಕು ಕೋಟಿ ಹಣ ವರ್ಗಾವಣೆಯಾಗಿದೆ. ಮೇ ಏಳರಂದು ಬಳ್ಳಾರಿ ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆ ನಡೆದಿತ್ತು. ಚುನಾವಣೆಗೂ ಒಂದು ದಿನ ಮುಂಚೆ ಐದು ಕೋಟಿ ವರ್ಗಾವಣೆಯಾಗಿತ್ತು. ಮೇ ಆರರಂದು ಒಂದು ನಕಲಿ ಖಾತೆಗೆ ಐದು ಕೋಟಿ ವರ್ಗಾವಣೆಯಾಗಿತ್ತು. ಮೇ ಏಳಕ್ಕಿಂತ ಮುನ್ನ ನಿಗಮದ ಹಣ ಆರೋಪಿಗಳ ಕೈ ಸೇರಿತು. ಈ ಹಣದಲ್ಲೇ ಇಪ್ಪತ್ತು ಪಾಯಿಂಟ್ ಒಂದು ಒಂಬತ್ತು ಕೋಟಿ ಹಣ ಚುನಾವಣೆಗೆ ಬಳಕೆಯಾದ ಆರೋಪ ಕೇಳಿಬಂದಿದೆ. ಇಂಥ ಆರೋಪ ಕೇಳಿಬಂದಿದ್ದೇ ತಡ ಹಣ ವರ್ಗಾವಣೆಯ ಬಗ್ಗೆ ಬ್ಯಾಂಕ್ ಟ್ರಾನ್ಸಾಕ್ಷನ್ ಮುಂದಿಟ್ಟು ವಿಚಾರಣೆ ಮಾಡಲಾಗ್ತಿದೆ. ಇಡಿ ಅಧಿಕಾರಿಗಳು ನಾಗೇಂದ್ರ ಮುಂದೆ ಬ್ಯಾಂಕ್ ಟ್ರಾನ್ಸಾಕ್ಷನ್ ಮುಂದಿಟ್ಟು ವಿಚಾರಣೆ ನಡೆಸ್ತಿದ್ದಾರೆ. ಒಂದು ವರ್ಷದಿಂದ ನಡೆದ ಟ್ರಾನ್ಸಾಕ್ಷನ್ ಬಗ್ಗೆ ಮಾಹಿತಿ ಸಿಕ್ಕಿದೆ. ನಾಗೇಂದ್ರ ಕುಟುಂಬಸ್ಥರಿಗೆ ಸೇರಿದ ಹತ್ತಕ್ಕೂ ಹೆಚ್ಚು ಖಾತೆಗಳನ್ನ ಇಟ್ಕೊಂಡು ವಿಚಾರಣೆ ಮಾಡಲಾಗ್ತಿದೆ. ಬ್ಯಾಂಕ್ ವ್ಯವಹಾರಗಳ ಬಗ್ಗೆ ನಾಗೇಂದ್ರಗೆ ಇಡಿ ಅಧಿಕಾರಿಗಳು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನೇ ಕೇಳ್ತಿದ್ದಾರೆ. ಆದರೆ ನಾಗೇಂದ್ರ ಮಾತ್ರ ಇಡಿ ಕೇಳಿದ ಯಾವ ಪ್ರಶ್ನೆಗೂ ಉತ್ತರನೇ ಕೊಡ್ತಾ ಇಲ್ಲ. ಅದಕ್ಕೂ ನನಗೂ ಸಂಬಂಧವಿಲ್ಲ ಅಂತಿದ್ದಾರೆ.
ಬಂಧನ ಭೀತಿಯಿಂದ ಶಾಸಕ ದದ್ದಲ್ ಕಾರಿನಲ್ಲೇ ಪರಾರಿ. ಒಂದ್ ಕಡೆ ನಾಗೇಂದ್ರರನ್ನ ಬಂಧಿಸಿರುವ ಇಡಿ ಎಲ್ಲಾ ಆಯಾಮಗಳಲ್ಲೂ ತನಿಖೆಗಿಳಿದಿದ್ರೆ, ಇತ್ತ ದದ್ದಲ್ಗೂ ಬಂಧನದ ಭೀತಿ ಶುರುವಾಗಿದೆ. ಮೊನ್ನೆಯಷ್ಟೇ ಎಸ್ಐಟಿ ವಿಚಾರಣೆ ಎದುರಿಸಿ ಬಂದಿದ್ದ ದದ್ದಲ್ ಬೆಂಗಳೂರಿನಲ್ಲಿ ಇಲ್ಲದ ವಿಷಯ ಗೊತ್ತಾಗಿತ್ತು. ಈ ಬೆಳವಣಿಗೆಯ ಬೆನ್ನಲ್ಲೇ ಇಂದು ದದ್ದಲ್ ರಾಯಚೂರಿನಲ್ಲಿ ಮಂತ್ರಾಲಯ ಮಾರ್ಗವಾಗಿ ಕಾರಿನಲ್ಲಿ ಹೋಗ್ತಿರೋ ದೃಶ್ಯ ಟಿವಿ ನೈನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ವಾಲ್ಮೀಕಿ ನಿಗಮದ ಹಗರಣದಲ್ಲಿ ತೊಂಬತ್ನಾಲ್ಕು ಕೋಟಿ ಗುಳುಂ ಮಾಡಿದ ಕಥೆಯ ನಡುವೆ ಇಪ್ಪತ್ತು ಕೋಟಿಯ ಕಹಾನಿ ಇದೀಗ ಬಯಲಾಗ್ತಿದೆ. ಈ ಇಪ್ಪತ್ತು ಕೋಟಿ ಬಳ್ಳಾರಿ ಲೋಕಸಭಾ ಚುನಾವಣೆಗೆ ಬಳಕೆ ಮಾಡಿದ್ದು ಸಾಬೀತಾದ್ರೆ ಇನ್ನಷ್ಟು ದೊಡ್ಡವರ ಬುಡಕ್ಕೆ ಇಡಿ ಬಿಸಿ ನೀರು ಕಾಯಿಸೋದ್ರಲ್ಲಿ ಅನುಮಾನವೇ ಇಲ್ಲ. Bureau report, T V nine.